ಇವತ್ತಿಗೆ ನಿಮ್ಮ ಹತ್ರ 6 ಲಕ್ಷ ಇದೆ ಅನ್ಕೊಳ್ಳಿ. ನೀವು ಯಾವ್ದನ್ನು ಚೂಸ್ ಮಾಡ್ತೀರಾ? SIPನ ಅಥವಾ lump summa? ರಾಂಗ್ ಚಾಯ್ಸಿಂದ ನಿಮಗೆ 2 ಲಕ್ಷ ಲಾಸ್ ಆಗ್ಬೋದು. ಆದರೆ ನೀವು ಇದನ್ನು ಅವಾಯ್ಡ್ ಮಾಡ್ಬೋದಾ? ಬನ್ನಿ, ನಾನು ನಿಮಗೆ ಮೂರು ಡಿಫ್ರೆಂಟ್ ಸಿನಾರಿಯೋಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವಿವಾಗ ಕೇಳ್ಬೋದು, ಅದೇ 2 ಲಕ್ಷ ಲಾಸ್ ಆಗುತ್ತೆ ಅಂತ. ನೀವೇನಾದರೂ ಮುಂದಿನ 5 ವರ್ಷಕ್ಕೆ ಪ್ರತಿ ತಿಂಗಳು 10,000ನ SIP ಮಾಡಿದ್ರೆ, ಆಗ ಟೋಟಲ್ ಇನ್ವೆಸ್ಟ್ಮೆಂಟ್ 6 ಲಕ್ಷ ಆಗುತ್ತೆ. ರಿಟರ್ನ್ 12% ಅಂತ ಅಸ್ಯೂಮ್ ಮಾಡಿದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಆಗುತ್ತೆ 8,25,000. ಹಾಗೆ ನಿಮ್ಮ ಪ್ರಾಫಿಟ್ ಆಗಿರುತ್ತೆ 2,25,000. ಅದೇ ನೀವು ಪೂರ್ತಿ 6 ಲಕ್ಷನ ಒಂದೇ ಸಲ lump sum ಅಲ್ಲಿ ಇನ್ವೆಸ್ಟ್ ಮಾಡಿದರೆ ಏನಾಗಿರ್ತಿತ್ತು? 5 ವರ್ಷಕ್ಕೆ 12% ರಿಟರ್ನ್ ಕನ್ಸಿಡರ್ ಮಾಡಿದ್ರೆ, ಆಗ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 10,57,000 ಆಗಿರುತ್ತೆ. ಹಾಗೆ ನಿಮ್ಮ ಪ್ರಾಫಿಟ್ 4,57,000 ಆಗಿರುತ್ತೆ. ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, lump sum approach better returns ಕೊಟ್ಟಿದೆ ಅಂತ. ಹೀಗೆ ಮಾಡೋದ್ರಿಂದ ನೀವು ಎಕ್ಸ್ಟ್ರಾ 2 ಲಕ್ಷ ಗೇನ್ ಮಾಡ್ಬೋದು. ಆದರೆ ಸ್ಯಾಲ್ರಿಡ್ ಎಂಪ್ಲಾಯೀಸ್ ಆಗಿರೋ ನಮಗೆ SIP ಮಾಡಕ್ಕೆ ಹೇಳ್ತಾರೆ ಅಲ್ವಾ? ಹಾಗಾದರೆ ಯಾವ್ದು ರೈಟ್ ಅಪ್ರೋಚ್? ಅದನ್ನು ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ನಾವು ಇದರ ಡಿಫ್ರೆನ್ಸ್ ಅರ್ಥ ಮಾಡ್ಕೊಳ್ಳೋಣ. SIPಯಲ್ಲಿ ನೀವು ರೆಗ್ಯುಲರ್ ಇಂಟರ್ವಲ್ಸಲ್ಲಿ ಫಿಕ್ಸ್ಡ್ ಅಮೌಂಟ್ನ ಇನ್ವೆಸ್ಟ್ ಮಾಡ್ತೀರಾ. ಉದಾಹರಣೆಗೆ, ಪ್ರತಿ ತಿಂಗಳು 10,000ನ 5 ವರ್ಷದ ತನಕ ಇನ್ವೆಸ್ಟ್ ಮಾಡೋದು. ಅದೇ lump sumಮಲ್ಲಿ ನೀವು ಪೂರ್ತಿ ಹಣನ ಒಂದೇ ಸಲ ಇನ್ವೆಸ್ಟ್ ಮಾಡ್ತೀರಾ. ಉದಾಹರಣೆಗೆ, 6 ಲಕ್ಷನ ಒಂದೇ ಸಲ 5 ವರ್ಷಕ್ಕೆ ಇನ್ವೆಸ್ಟ್ ಮಾಡೋದು. ನಿಮಗೆ SIPಯಲ್ಲಿ ರುಪಿ ಕಾಸ್ಟ್ ಆವ್ರೇಜಿಂಗ್ ಬೆನಿಫಿಟ್ ಸಿಗುತ್ತೆ. ಹೇಗೆ ಅಂತೀರಾ? ನೀವು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡ್ತಿರೋದ್ರಿಂದ ನಿಮ್ಮ ಪರ್ಚೇಸ್ ಪ್ರೈಸ್ ಎಲ್ಲ ತಿಂಗಳ ಪ್ರೈಸಿಂದ ಆವ್ರೇಜ್ ಔಟ್ ಆಗುತ್ತೆ. ಅದೇ lump sumಮಲ್ಲಿ ನಿಮ್ಮ ಪೂರ್ತಿ ಹಣ ಒಂದೇ ಸಲ ಇನ್ವೆಸ್ಟ್ ಆಗುತ್ತೆ. ಹಾಗಾಗಿ ಇದರಲ್ಲಿ ರುಪಿ ಕಾಸ್ಟ್ ಆವ್ರೇಜಿಂಗ್ ಬೆನಿಫಿಟ್ ಸಿಗೋದಿಲ್ಲ. ಸೊ ರಿಟರ್ನ್ಸ್ ನೀವು ಇನ್ವೆಸ್ಟ್ ಮಾಡ್ತಿರೋ ದಿನದ ಮಾರ್ಕೆಟ್ ಲೆವೆಲ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಒಳ್ಳೆ ರಿಟರ್ನ್ ಸಿಗಬೇಕು ಅಂದರೆ ನೀವು ಮಾರ್ಕೆಟ್ನ ಟೈಮ್ ಮಾಡಬೇಕು. Let me tell you, ಮಾರ್ಕೆಟ್ನ ಟೈಮ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ನಿಮಗೆ SIPಯಲ್ಲಿ ಸ್ಟೆಡಿ ರಿಟರ್ನ್ಸ್ ಹಾಗೆ ಕಡಿಮೆ ರಿಸ್ಕ್ನ ಬ್ಯಾಲೆನ್ಸ್ಡ್ ಕಾಂಬಿನೇಷನ್ ಸಿಗುತ್ತೆ. ರುಪಿ ಕಾಸ್ಟ್ ಆವ್ರೇಜಿಂಗಿಂದ ನಿಮಗೆ ಮಾರ್ಕೆಟ್ ವಾಲಿಟಿಲಿಟಿ ಕಡಿಮೆ ಆಗಿರುತ್ತೆ. ಅದೇ lump sum ಇನ್ವೆಸ್ಟ್ಮೆಂಟಲ್ಲಿ ಜಾಸ್ತಿ ರಿಟರ್ನ್ ಸಿಗೋ ಪೊಟೆನ್ಷಿಯಲ್ ಇರುತ್ತೆ, ಆದರೆ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಏನಕ್ಕಂದರೆ ನಿಮ್ಮ ಪೂರ್ತಿ ಇನ್ವೆಸ್ಟ್ಮೆಂಟ್ ಮಾರ್ಕೆಟ್ ವಾಲಿಟಿಲಿಟಿಗೆ ಒಂದೇ ಸಲಕ್ಕೆ ಎಕ್ಸ್ಪೋಸ್ ಆಗಿರುತ್ತೆ. ನೀವು ಮಾರ್ಕೆಟ್ ಲೆವೆಲ್ ಕಡಿಮೆ ಇದ್ದಾಗ ಇನ್ವೆಸ್ಟ್ ಮಾಡಿದರೆ ಮಾತ್ರ SIP ರಿಟರ್ನ್ಸ್ನ ಬೀಟ್ ಮಾಡೋಕ್ಕಾಗುತ್ತೆ.
ಅದೇ ಏನಾದರೂ ನೀವು ಮಾರ್ಕೆಟ್ ಪೀಕಲ್ಲಿದ್ದಾಗ ಇನ್ವೆಸ್ಟ್ ಮಾಡಿದ್ರೆ ಆಗ SIP ರಿಟರ್ನ್ಸ್ನ ಬೀಟ್ ಮಾಡೋದು ತುಂಬಾ ಕಷ್ಟ. ಸ್ಟಾರ್ಟಿಂಗಲ್ಲಿ ನಿಮಗೆ lump sum ಇನ್ವೆಸ್ಟ್ಮೆಂಟ್ ಅಪೀಲಿಂಗ್ ಅಂತ ಅನ್ಸಿರ್ಬೋದು, ಆದರೆ ಇವಾಗ SIP safer option ಅಂತ ಅನ್ಸಿರ್ಬೋದು. ಆದರೆ ನಾವು ಇವೆರಡನ್ನ ಕಂಬೈನ್ ಮಾಡಿದರೆ ಹೇಗಿರುತ್ತೆ? ಬನ್ನಿ, ಇದನ್ನು ನಾನು ನಿಮಗೆ ಮೂರು ಡಿಫ್ರೆಂಟ್ ಸಿನಾರಿಯೋಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೇ ಸಿನಾರಿಯೋ ಸ್ಯಾಲ್ರಿಡ್ ಎಂಪ್ಲಾಯೀಸ್ಗೆ ಟಿಪ್ ಥರ. ನಿಮಗೆ SIPs ಒಂಥರ ಐಡಿಯಲ್ ವೇ, ಯಾಕಂದರೆ ಇದು ನಿಮಗೆ ಡಿಸಿಪ್ಲಿನ್ಡ್ ಆಗಿ ಇನ್ವೆಸ್ಟ್ ಮಾಡೋದನ್ನು ಎನ್ಶೋರ್ ಮಾಡುತ್ತೆ. ಹಾಗೆ ಇದು ಅಫೋರ್ಡಬಲ್ ಕೂಡ. ಅಫೋರ್ಡಬಲ್ ಹೇಗಂದರೆ ಇದು ನಿಮಗೆ ನಿಮ್ಮ EMI, bill expenses ಹಾಗೆ ಲೈಫ್ ಸ್ಟೈಲ್ ಎಕ್ಸ್ಪೆನ್ಸಸ್ನ ಪೇ ಮಾಡೋಕ್ಕೆ ಬಫರ್ ಕ್ಯಾಶ್ನ ಪ್ರೊವೈಡ್ ಮಾಡುತ್ತೆ. ಎರಡನೇದು, ನಿಮಗೆ ಒಂದೇ ಸಲಕ್ಕೆ ಜಾಸ್ತಿ ಅಮೌಂಟ್ ಸಿಕ್ಕಾಗ ನೀವು lump sum ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಉದಾಹರಣೆಗೆ ಬೋನಸ್ ಮತ್ತು ಇನ್ಸೆಂಟಿವ್ ಸಿಕ್ಕಾಗ ನೀವು lump sum ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನೀವೇನಾದರೂ lump sum ಇನ್ವೆಸ್ಟ್ಮೆಂಟ್ನ ಕನ್ಸಿಡರ್ ಮಾಡಿದರೆ ನಿಮ್ಗೆ ಯಾವುದೇ ಶಾರ್ಟ್ ಟರ್ಮ್ ಗೋಲ್ಸ್ ಇದ್ದರು, ಫಾರ್ ಎಕ್ಸಾಂಪಲ್ ಕಾರ್ ತಗೊಳ್ಳೋದು ಅಥವಾ ವೆಕೇಷನ್ ಹೋಗೋದಾಗಿರಲಿ, ಇವುಗಳನ್ನ ಬೇಗ ರೀಚ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಈ lump sum ಅಮೌಂಟ್ ಸಿಕ್ಕಾಗ ತುಂಬ ಜನ ಮಾಡೋ ಒಂದು ಕಾಮನ್ ಮಿಸ್ಟೇಕ್ ಏನಂದರೆ ಹೊಸ ಫಂಡಲ್ಲಿ ಇನ್ವೆಸ್ಟ್ ಮಾಡೋದು. ನೀವು ಈ ಥರ ಮಾಡಬೇಡಿ. ನೀವು SIP through invest ಮಾಡ್ತಿರೋ ಅಂಥ ಎಕ್ಸಿಸ್ಟಿಂಗ್ ಫಂಡಲ್ಲೇ ಇನ್ವೆಸ್ಟ್ ಮಾಡಿ. ಕೊನೆಯದಾಗಿ ನೀವು ಇನ್ನೊಂದನ್ನು ಕನ್ಸಿಡರ್ ಮಾಡ್ಬೋದು, ಅದೇನಂದರೆ ನಿಮ್ಮ ಅಸೆಟ್ ಪೋರ್ಟ್ಫೋಲಿಯೋನ ಎಕ್ಸ್ಪ್ಯಾಂಡ್ ಮಾಡೋದು. ಆದರೆ ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಇದರಲ್ಲಿ ಅನ್ಕೋರಿಲೇಟೆಡ್ ಅಂದರೆ ಒಂದಕ್ಕೊಂದು ಸಂಬಂಧ ಇಲ್ಲದೇ ಇರೋವಂಥ ಅಸೆಟ್ಟಲ್ಲಿ ಇನ್ವೆಸ್ಟ್ ಮಾಡೋದು. ಉದಾಹರಣೆಗೆ ಗೋಲ್ಡ್, ಡೆಟ್, REITs ಇತ್ಯಾದಿ. ನಿಮಗೆ ನಿಮ್ಮ ಪೋರ್ಟ್ಫೋಲಿಯೋ ಗೋಲ್ ಏನು ಅಂತ ಗೊತ್ತಿರಬೇಕು. ಎರಡನೇ ಸಿನಾರಿಯೋ ಏನಂದರೆ ಇದು ಬಿಸ್ನೆಸ್ ಮಾಡೋರಿಗೆ ಅಥವಾ ಇರ್ರೆಗ್ಯುಲರ್ ಇನ್ಕಮ್ ಇರೋರಿಗೆ ಒಳ್ಳೆ ಆಪ್ಷನ್. ನಿಮ್ಮ ಇನ್ಕಮ್ ಇನ್ಕನ್ಸಿಸ್ಟೆಂಟ್ ಆಗಿರೋದ್ರಿಂದ ನಿಮಗೆ ಹಣ ಬಂದಾಗೆಲ್ಲ ನಿಮ್ಮ ಇನ್ವೆಸ್ಟ್ಮೆಂಟ್ನ ಮಾಡಬೇಕು. ಇದು ರೆಗ್ಯುಲರ್ ಆಗಿ ಇಲ್ಲದೆ ಇರೋದ್ರಿಂದ lump sum ಇನ್ವೆಸ್ಟಿಂಗ್ ಅಂತ ಕನ್ಸಿಡರ್ ಆಗುತ್ತೆ. ಎರಡನೇದು, ನಿಮಗೆ ಈ ದೊಡ್ಡ ಪೇಮೆಂಟ್ ಸಿಕ್ಕಾಗ ನೀವು ಎಕ್ಸಿಸ್ಟಿಂಗ್ ಪೋರ್ಟ್ಫೋಲಿಯೋನಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ಹೊಸ ಆಪರ್ಚುನಿಟೀಸ್ಗೆ ಕೂಡ ನೋಡ್ಬೋದು. ನೀವೇನಾದರೂ ಇರೋ ಅಂಥ ಎಕ್ಸಿಸ್ಟಿಂಗ್ ಪೋರ್ಟ್ಫೋಲಿಯೋದಲ್ಲೇ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ರುಪಿ ಕಾಸ್ಟ್ ಆವ್ರೇಜಿಂಗ್ ಬೆನಿಫಿಟ್ ಕೊಡ್ಬೋದು. ಯಾಕಂದರೆ ನೀವು ಬೇರೆ ಬೇರೆ ಮಾರ್ಕೆಟ್ ಟೈಮಿಂಗ್ಸಲ್ಲಿ ಇನ್ವೆಸ್ಟ್ ಮಾಡಿರ್ತೀರ. ಮೂರನೇದು, lump sum ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಮಾರ್ಕೆಟ್ಸ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನು ಚೆಕ್ ಮಾಡಿ. ಯಾರೂ ಕೂಡ ಮಾರ್ಕೆಟ್ನ ಹೈ ಅಥವಾ ಲೋನ ಕ್ಯಾಚ್ ಮಾಡೋಕ್ಕಾಗಲ್ಲ. ಆದರೂ ಕೂಡ ನಿಮ್ಗೇನಾದರೂ ಮಾರ್ಕೆಟ್ ತುಂಬ ಮೇಲ್ ಹೋಗ್ತಿದೆ ಅನ್ಸಿದ್ರೆ ಎಲ್ಲ ದುಡ್ಡನ್ನು ಒಂದೇ ಸಲಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಆದರೆ ಸ್ವಲ್ಪ ಹಣನ ಇವತ್ತು ಇನ್ವೆಸ್ಟ್ ಮಾಡಿದರೆ ಇನ್ನೊಂದಿಷ್ಟು ಹಣನ ಸ್ವಲ್ಪ ತಿಂಗಳು ಆದಮೇಲೆ ಇನ್ವೆಸ್ಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ನೀವು ಮಾರ್ಕೆಟ್ ವಾಲಿಟಿಲಿಟಿ ರಿಸ್ಕ್ನ ಕಡಿಮೆ ಮಾಡ್ಬೋದು. ಕೊನೆಯದಾಗಿ ಮೂರನೇ ಸಿನಾರಿಯೋ ಅಂದರೆ ಒನ್ ಟೈಮ್ ಅಮೌಂಟ್ ಬಗ್ಗೆ.
ಉದಾಹರಣೆಗೆ ಪಿತ್ರಾರ್ಜಿತ ಆಸ್ತಿ, ESOPs payout, large bonus ಅಥವಾ ಸೇಲ್ ಆಗಿರೋ ಅಂಥ ಪ್ರಾಪರ್ಟಿ ಇತ್ಯಾದಿ. ಈ ಕೇಸಲ್ಲಿ ಮೊದಲನೇ ಟಿಪ್ ಏನಂದರೆ, ಬಿಸ್ನೆಸ್ ಮ್ಯಾನ್ ಥರ ಮಲ್ಟಿಪಲ್ ಟೈಮ್ lump sum invest ಮಾಡೋ ಬದಲಿಗೆ ನೀವು ಒಂದೇ ಸಲಕ್ಕೆ ಇನ್ವೆಸ್ಟ್ ಮಾಡ್ತೀರಾ. ಒಳ್ಳೆ ಆಪ್ಷನ್ ಏನಂದರೆ, ಎಲ್ಲ ದುಡ್ಡನ್ನು ಒಂದೇ ಸಲಕ್ಕೆ ಇನ್ವೆಸ್ಟ್ ಮಾಡೋದಕ್ಕಿಂತ 2-3 ಇನ್ಸ್ಟಾಲ್ಮೆಂಟಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್. ಯಾಕಂದರೆ ಮಾರ್ಕೆಟ್ ವಾಲಟಿಲಿಟಿ ರಿಸ್ಕ್ನ ಕಡಿಮೆ ಮಾಡ್ಬೋದು. ಎರಡನೇ ಟಿಪ್ ಏನಂದರೆ, ಎಲ್ಲ ದುಡ್ಡನ್ನು ಒಂದೇ ಇನ್ಸ್ಟ್ರೂಮೆಂಟಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ 2-3 ಇನ್ಸ್ಟ್ರೂಮೆಂಟ್ಸಲ್ಲಿ ಡೈವರ್ಸಿಫೈ ಮಾಡೋದು ಬೆಟರ್. ಹೀಗೆ ಮಾಡೋದ್ರಿಂದ ರಿಸ್ಕ್ ಕಡಿಮೆ ಮಾಡ್ಬೋದು, ನಿಮ್ಮ ಪೋರ್ಟ್ಫೋಲಿಯೋನ ಸ್ಟ್ರೆಂಥನ್ ಮಾಡ್ಬೋದು, ಹಾಗೆ ಸೀಕ್ವೆನ್ಸ್ ಆಫ್ ರಿಟರ್ನ್ ರಿಸ್ಕ್ನ ಕೂಡ ಟ್ಯಾಕಲ್ ಮಾಡ್ಬೋದು. ನೀವು ಇದರಲ್ಲಿ ಯಾವುದೇ ಕ್ಯಾಟಗರಿಲಿ ಇದ್ದರೂ ಕೂಡ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಈಕ್ವಿಟಿ ಮಾರ್ಕೆಟ್ಸ್ ವಾಲಟೈಲ್ ಇರುತ್ತೆ. lump sum ಇನ್ವೆಸ್ಟ್ಮೆಂಟ್ ಇರಲಿ ಅಥವಾ SIP ಇರಲಿ, ಶಾರ್ಟ್ ಟರ್ಮಲ್ಲಿ ನಿಮ್ಮ ರಿಟರ್ನ್ಸ್ಗೆ ಎಫೆಕ್ಟ್ ಆಗ್ಬೋದು. ಹಾಗಾಗಿ ನೀವು ತಾಳ್ಮೆಯಿಂದ ಲಾಂಗ್ ಟರ್ಮ್ ಗೋಲ್ಸ್ ಮೇಲೆ ಗಮನ ಕೊಡಬೇಕು. ಈಗ ನಿಮಗೆ SIP versus lump sum ಅರ್ಥ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.